ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಒಂದು ಹೊಸ ರೇಷನ್ ಕಾರ್ಡ್ಗೆ, BPL ರೇಷನ್ ಕಾರ್ಡ್ಗೆ ಈಗ ಹೊಸದಾಗಿ ಯಾರಾದರೂ ರೇಷನ್ ಕಾರ್ಡ್ ಇಲ್ಲದಂಥ ಒಂದು ಫಲಾನುಭವಿಗಳಿಗೆ ಅರ್ಹರಿದ್ದರೂ ಕೂಡ ಅವರು ರೇಷನ್ ಕಾರ್ಡನ್ನ ಪಡ್ಕೊಂಡಿಲ್ಲವೋ ಅಂಥವ್ರಿಗೆ ಹೊಸದಾಗಿ ರೇಷನ್ ಕಾರ್ಡನ್ನ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರದ ವತಿಯಿಂದ ಬಿಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಯಾವ ಒಂದು ಇದರಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು ಎಲ್ಲನೂ ತಿಳಿಸ್ಕೊಡ್ತೀನಿ. ಮತ್ತು ಡಾಕ್ಯುಮೆಂಟ್ ಏನೇನು ಬೇಕು ಮತ್ತು ಯಾವಾಗಿನಿಂದ ಎಷ್ಟು ಗಂಟೆದಿಂದ ಎಷ್ಟು ಗಂಟೆ ನೀವು ಅರ್ಜಿನ ಸಲ್ಲಿಸ್ಬೋದು. ಹಾಗೆ ನೀವು ಇನ್ನೊಂದು ನಿಮಗೆ ಹತ್ತಿರ ಇರಬೇಕಂತ ದಾಖಲಾತಿಗಳು ಏನೇನು ಬೇಕಾಗುತ್ತೆ ಮತ್ತು ಸಮಯ ಯಾವಾಗಿನಿಂದ ಯಾವಾಗ ನೀವು ಅಪ್ಲಿಕೇಶನ್ ಹಾಕಬೇಕು ಮತ್ತು ಲಾಸ್ಟ್ ಕೊನೆಯ ದಿನಾಂಕ ಯಾವುದು ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಿಮ್ಮ ಕಡೆಯಿಂದ ಆಗಬೇಕಾಗಿರುವಂಥ ಹೆಲ್ಪ್ ನಮಗೆ, ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ನಾವು ಮಾಡುವಂಥ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದಿರಿ ಅಂತಂದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೂ ತಲುಪುತ್ತೆ ಸ್ನೇಹಿತರೆ. ನೋಡ್ಬೋದು, ಇದು ಲೈವ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಯಾವಾಗೋ ಒಂದು ಮಾಡಿರುವಂಥ ವಿಡಿಯೋ ತೋರಿಸ್ಕೊಡ್ತಾರೆ ಬೇಡಪ್ಪ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ಬೇಕಂತಂದರೆ ನೋಡಿ, ಇಲ್ಲಿ ಡೇಟ್ ಕೂಡ ನೋಡ್ಕೊಳ್ಬೋದು ನೀವು. ಇಲ್ಲಿ ಡೇಟ್ ನೋಡ್ಕೊಳ್ಳಿ, ನೀವು ಡೇಟ್ ಕೂಡ ನೀವು ನೋಡ್ಕೊಳ್ಬೋದು. ಗುರುವಾರ 20 ಮಾರ್ಚ್ 3:49 ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಹೊಸ ಪಡಿತರ ಚೀಟಿಗಾಗಿ ಆನ್ಲೈನ್ ಅರ್ಜಿ ಡೈರೆಕ್ಟಾಗಿ ಒಂದು ಲಿಂಕ್ ಓಪನ್ ಮಾಡಿ ವೆಬ್ಸೈಟ್ ಓಪನ್ ಆಗಿದೆ. ಓಪನ್ ಆಗಿರುವಂಥ ವೆಬ್ಸೈಟಲ್ಲೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇದು 1/3/2025ರಿಂದ 1/3/2025ರಿಂದ 31/3/2025ರವರೆಗೆ ಇದು ಹೊಸ ರೇಷನ್ ಕಾರ್ಡ್ ಚಾಲ್ತಿಯಲ್ಲಿ ಇರುತ್ತೆ. ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ. ಇದು ನಿಮಗೆ ಅಪ್ಲಿಕೇಶನ್ ಏನು ಅರ್ಜಿ ನೀವು ಸಲ್ಲಿಸಬೇಕು ಅಂತೀರ ಹೊಸ ರೇಷನ್ ಕಾರ್ಡಿಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ಹತ್ರ ಇರಬೇಕಾದಂಥ ದಾಖಲೆಗಳು ಪ್ರತಿಯೊಬ್ಬರು ಸದಸ್ಯರ ಆಧಾರ್ ಕಾರ್ಡ್ ಇರಬೇಕು ಮತ್ತು 5 ವರ್ಷದ ಒಳಗಿನ ಮಗು ಇತ್ತು ಅಂತಂದರೆ ಅವರ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿರಬೇಕಾಗುತ್ತೆ. ಮತ್ತು ವಯಸ್ಕರು 5 ವರ್ಷದ ಮೇಲ್ಪಟ್ಟಂಥವ್ರದ್ದು ಆಧಾರ್ ಕಾರ್ಡು ಮತ್ತು ಅವ್ರ ಹತ್ರ ಜಾತಿ ಆದಾಯ ಪ್ರಮಾಣ ಪತ್ರ ಇರಬೇಕು. ಹಾಗೆ ಇನ್ನು ನೀವು ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಕೂಡ ಇರಬೇಕಾಗತ್ತೆ ಸ್ನೇಹಿತರೆ. ಇದು ಬಂದು ನೀವು ಅರ್ಜಿ ಸಲ್ಲಿಸುವಂಥ ಕೇಂದ್ರಗಳು ಯಾವ್ಯಾವು ಅಂತಂದ್ರೆ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಮತ್ತು CSC ಸೆಂಟರ್ಗಳಲ್ಲಿ ಕೂಡ ನೀವು ಆ ಅರ್ಜಿನ ಸಲ್ಲಿಸ್ಬೋದು ಹೊಸ ರೇಷನ್ ಕಾರ್ಡ್ಗೆ. ಹಾಗೆ ನೀವು ಒಂದು ರೇಷನ್ ಕಾರ್ಡ್ಗೆ 31ನೇ ತಾರೀಕುವರೆಗೂ ನೀವು ಅರ್ಜಿನ ಸಲ್ಲಿಸ್ಬೋದು.
ಏನು ಇದು 3 ಮಾರ್ಚ್ 31ರವರೆಗೂ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದು. ಯಾಕೆಂದರೆ ತುಂಬ ಜನರು ಇದಕ್ಕಾಗಿ ವೆಯ್ಟ್ ಮಾಡ್ತಾಯಿದ್ರು. ಅದಕ್ಕಾಗಿ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇರುವಂಥದ್ದು. ದಯವಿಟ್ಟು ನೋಡ್ತಾ ಇರುವಂಥವ್ರು ಇದೇ ರೀತಿ ಮುಂದೆ ನಿಮ್ಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆಯೇ ನೀವು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕನೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಹೊಸ ರೇಷನ್ ಕಾರ್ಡ್ಗೆ ನೀವು ಬೇಕಂತಂದರೆ ಯಾವಾಗ ಬೇಕಾದರೂ ಸಲ್ಲಿಸ್ಬೋದು. ಹೊಸ ರೇಷನ್ ಕಾರ್ಡು ಏನು ಮಾಡ್ತಾಯಿದ್ರು ಮೊದಲೇ 2 ಗಂಟೆ 1 ಗಂಟೆ ಈ ರೀತಿಯಾಗಿ ನಿಮಗೆ ಸಮಯ ನಿಗದಿ ಮಾಡ್ತಾಯಿದ್ರು. ಇಲ್ಲಿ ಆ ರೀತಿಯಾಗಿ ಇಲ್ಲ, ಡೈರೆಕ್ಟಾಗಿ ಒಂದು ದಿನ ಪೂರ್ತಿಯಾಗಿ ಕೊಟ್ಟಿರುವಂಥದ್ದು. 31ನೇ ತಾರೀಕುವರೆಗೂ ಪ್ರತಿದಿನ ಕೂಡ ನೀವು 31ನೇ ತಾರೀಕುವರೆಗೂ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ಲೈವ್ ಪ್ರೂಫಾಗಿ ನಾನು ತಿಳಿಸಿಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹೊಸ ಪಡಿತರ ಚೀಟಿ ಇದು. ಇಲ್ಲಿ ನೋಡಿ, ಇಲ್ಲಿ ಕೂಡ ಮೂವ್ ಆಗ್ತಾ ಇದೆ, ನೋಡ್ಬೋದು ನೀವು. ಈ ಶ್ರಮ ಅಪ್ಲಿಕೇಶನ್ ಫೈಲಿಂಗನ್ನು 1/3/2025ರಿಂದ 31/3/2025ರವರೆಗೆ 10 ಗಂಟೆಯಿಂದ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಸಕ್ರಿಯಗೊಳಿಸಲಾಗುತ್ತೆ ಅಂತ. PVTG application ಫೈಲಿಂಗನ್ನು ಎಲ್ಲನೂ ಕೂಡ ಒಂದೇ ಡೇಟಿಗೆ ಇಲ್ಲಿ ಕೊಟ್ಟಿರುವಂಥದ್ದು. ಯಾರು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರ, ದಯವಿಟ್ಟು BPL ರೇಷನ್ ಕಾರ್ಡ್ಗೆ ನೀವು ಕೂಡ ನೀವು ಅದಕ್ಕೆ ಎಲಿಜಿಬಲ್ ಇದ್ದೀರಿ ಅಂತಂದರೆ BPL ರೇಷನ್ ಕಾರ್ಡ್ಗೆ ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ನೋಡ್ಬೋದು ನೀವು ಯಾವ ರೀತಿ ಅಂದರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ ಅಂತ ನಾವು ಟೈಪ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವೊಂದಿಷ್ಟು ಸೂಚನೆಗಳು ಕೊಟ್ಟಿರ್ತಾರೆ. ಅವೆಲ್ಲ BPL ಪಡಿತರ ಚೀಟಿಗಾಗಿ ಅರ್ಜಿ ಸಲ್ಲಿಸುವ ಅರ್ಜಿದಾರರು ನೀಡಲೇಬೇಕಾದಂಥ ಮಾಹಿತಿ ಏನು, ಹಾಗೆ ಕುಟುಂಬದ ವಾರ್ಷಿಕ ಆದಾಯ 1 ಲಕ್ಷಗಳಿಗಿಂತ ಹೆಚ್ಚು ಇರುವ ಕುಟುಂಬಗಳು ಅಂತ ಈ ರೀತಿಯಾಗಿ ಕೆಲವೊಂದಿಷ್ಟು ಮಾಹಿತಿ ಕೊಟ್ಟಿರ್ತಾರೆ. ಅದನ್ನು ಇದು ಮಾಡಿಕೊಂಡು ಇಲ್ಲಿ ಮುಂದುವರಿಸಿ ಅಂತ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಮುಂದೆ ಸ್ಟೆಪ್ಗಳು ಓಪನ್ ಆಗುತ್ತಾ ಬರ್ತದೆ. ನೀವು ಪ್ರತಿಯೊಬ್ಬರು ನೋಡ್ಬೋದು. ಇಲ್ಲಿ ಈ ರೀತಿ ಆದಾಗ ಈ ಹಿಂದೆ 2015ರಲ್ಲಿ ಅರ್ಜಿ ಸಲ್ಲಿಸಿದ್ದು ಈಗ ಆ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡಲು ಬಯಸುವಿರಾ ಅಂತ ಕೇಳುತ್ತೆ. ಇಲ್ಲ ಅಂತ ನೀವು ಬೇಕಂದರೆ ಕ್ಲಿಕ್ ಮಾಡ್ಕೊಳ್ಬೋದು. ನೀವು ಹೌದು ಅಂತ ಬೇಕಾದರೂ ನೀವು ಕ್ಲಿಕ್ ಮಾಡ್ಕೊಳ್ಬೋದು. ನೋಡಿ, ಈ ಹಿಂದೆ 2015ರ ಅರ್ಜಿ ಸಲ್ಲಿಸಿದ್ದು ಈಗ ಆ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡಿ ಬಯಸುವಿರಾ ಅಂತ ಇಲ್ಲಿ ಸ್ಪೆಷಲ್ ಅಂತ ಕೇಳ್ತಾ ಇದೆ. ಈ ರೀತಿಯಾಗಿ ಹಲವಾರು ನೀವು ಯಾಕಂತಂದರೆ ನಾನು ಎಲ್ಲನೂ ಇಲ್ಲಿ ಹೇಳಿಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಎಲ್ಲರೂ ಕೂಡ ಇಲ್ಲೇ ಸ್ವತಃ ಅವರೇ ಮಾಡ್ಕೊಳ್ಳೋದಿಲ್ಲ. ಯಾಕಂತಂದರೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತು CSC ಸೆಂಟರ್ಗಳು ಇರುತ್ತೆ. ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸೋದ್ರಿಂದ ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಅವಶ್ಯಕತೆ ಇದೆ ರೇಷನ್ ಕಾರ್ಡು, ದಯವಿಟ್ಟು ಹೋಗಿ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತು CSC ಸೆಂಟರ್ಗಳಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಿ ಇದರ ಒಂದು ಸದುಪಯೋಗ ಪಡೀಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಕೊನೆಯಲ್ಲಿ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೆಕ್ಸ್ಟ್ ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಾವು ನಿಮಗಾಗಿ ತರ್ತಾ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. Thank you.